ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಜುಲೈ 23ರಿಂದ ಮೋದಿ ಬ್ರಿಟನ್, ಮಾಲ್ಡೀವ್ಸ್ ಪ್ರವಾಸ. $40 ಶತಕೋಟಿ ಮೀರಿದ ಎಲೆಕ್ಟ್ರಾನಿಕ್ಸ್ ರಫ್ತು, 11 ವರ್ಷಗಳಲ್ಲಿ 8 ಪಟ್ಟು ಪ್ರಗತಿ, ಸಚಿವ ಅಶ್ವಿನಿ ವೈಷ್ಣವ್. ಚಾಲಕ ರಹಿತ ಮೆಟ್ರೋ ಆಗಸ್ಟ್ 2ನೇ ವಾರದಲ್ಲಿ ಉದ್ಘಾಟನೆ. ಲೋಕಾಯುಕ್ತ 22,328 ಪ್ರಕರಣಗಳ ವಿಚಾರಣೆ ಬಾಕಿ, 10 ವರ್ಷಕ್ಕೂ ಹೆಚ್ಚು ಕಾಲದಿಂದ ಬಾಕಿ ಉಳಿದಿರುವ ಕೆಲವು ಪ್ರಕರಣಗಳು. ಮಹಿಳಾ ಏಕದಿನ ಕ್ರಿಕೆಟ್, ಇಂಗ್ಲೆಂಡ್ಗೆ ಮಣಿದ ಭಾರತ, ಪಂದ್ಯಕ್ಕೆ ಮಳೆ ಅಡಚಣೆ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಬಿಬಿಎಂಪಿ ವಿಭಜನೆ ಮಾಡಿ 5 ಪಾಲಿಕೆ ರಚನೆ, ಸರ್ಕಾರ ಆದೇಶ. 4ಜಿ ವಿನಾಯಿತಿ ಬಳಕೆಗೆ ಹಾದಿ ಶೋಧ, ಕಾರ್ಮಿಕರ ಸಹಕಾರ ಸಂಘ ರಚಿಸಲು ಹೊರಟ ಸರ್ಕಾರಕ್ಕೆ 2 ಸವಾಲು. ಆನ್ಲೈನ್ ಬೆಟ್ಟಿಂಗ್, ಮೆಟಾ ಗೂಗಲ್ಗೆ ಇಡಿ ನೋಟಿಸ್. ರಾಜ್ಯದ ಹಲವೆಡೆ ಮುಂಗಾರು ಚುರುಕು, 3 ಜಿಲ್ಲೆಗಳಲ್ಲಿ ರೆಡ್ ಅಲರ್ಟ್, ಮಲೆನಾಡು, ದಕ್ಷಿಣ ಕರ್ನಾಟಕದಲ್ಲೂ ಬಿರುಸು. ಇಂದು ಭಾರತ ಪಾಕ್ ಹೈ ವೋಲ್ಟೇಜ್ ಪಂದ್ಯ, 2ನೇ ಆವೃತ್ತಿಯ ಲೆಜೆಂಡ್ಸ್ ಕಪ್ ಕ್ರಿಕೆಟ್ ಟೂರ್ನಿ.